ಬಗ್ಗೆ ನಾನೇನು ಗೊತ್ತಿಲ್ಲ, ಅವ್ರ ಬಗ್ಗೆ ಯಾವುದು ನೋಡಿಲ್ಲ. ಟಿ ವಿನಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ಈ ಮೊಬೈಲ್ ವಾಟ್ಸಾಪ್ಗಳಲ್ಲಿ ನಂಗ್ಲಿ ಹತ್ರ ಟೋಲ್ ಹತ್ರ ಹಿಡ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯ್ತು ಅಷ್ಟೇ. ಹಿಡ್ಕೊಂಡು ಹೋಗಿರೋದು ನಿಜ, ಅದನ್ನು ಮಾತ್ರ ನೋಡಿದ್ವಿ, ಬೇರೆ ಅದ್ರ ಬಗ್ಗೆ ಏನೂ ಡೀಟೇಲ್ ಗೊತ್ತಿಲ್ಲ.
ಅಲ್ಲ ಸರ್, ಒಂದು
ಆಪರೇಷನ್ ಕಮಲಕ್ಕೆ ಒಳಗಾಗಿದ್ರಲ್ಲ ಸರ್, ಹದಿನೈದು ಜನರಿಗೂ ಮೇಲೇನು ಈ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಅಂತ.
ಯಾರ್ಯಾರ ಮೇಲೆ ಮಾಡಿದೆ?
ಇಲ್ಲ, ಅದೆಲ್ಲ ಸುಳ್ಳು, ಯಾರು ಇಲ್ಲ, ಸುಳ್ಳು, ಅದು ಸುಳ್ಳು
ಯಾರ್ಯಾರ ಮೇಲೆ ಮಾಡಿದೆ ಹೇಳಿ.
ಮತ್ತೆ ಮತ್ತೆ ಕೇಸೆಲ್ಲ ರಿಓಪನ್ ಮಾಡಿದ್ರೆ ಸರ್ ಅದು
ಸುಳ್ಳು. ಯಾರ ಕೇಸ್? ಇಲ್ಲ,
ಏನಪ್ಪ ನೀವು?
ಆಪರೇಷನ್ ಕಮಲದ್ದು
ನಮಗೆ ಗೊತ್ತಿಲ್ಲಪ್ಪ, ನಮಗೇನೋ ಮಾಹಿತಿ ಇಲ್ಲ, ನಿಮಗೇನೋ ಗೊತ್ತಿರೋದ್ರ ಪ್ರಕಾರವಾಗಿದೆ, ಅದು ತಿಳ್ಕೊಂಡು ಹೇಳ್ತೀವಿ ನಾವು. ನನಗೆ ಏ
ಸರ್, ಈಗ ಒಂದು ಆಡಿಯೋ ವೈರಲ್ ಆಗಿದೆ. ಆಡಿಯೋದಲ್ಲಿ ಅವರು ದಲಿತ ಸಮಾಜವನ್ನ ಗುರಿಯಾಗಿಸ್ಕೊಂಡು ಮಾತಾಡಿರೋದು, ಮತ್ತೆ ಒಕ್ಕಲಿಗ ಸಮಾಜ ಸಮಾಜನ ಗುರಿಯಾಗಿಸ್ಕೊಂಡು ಮಾತಾಡಿದ್ದಾರೆ.
ಒಕ್ಕಲಿಗ ಗೌಡರನ್ನು ಮಾಡವ್ರೆ. ಇಲ್ಲ ಇಲ್ಲ, ಯಾವುದೇ ನೋಡಿ, ಇಲ್ಲ, ಯಾ ಯಾವುದೇ ಸಮಾಜವನ್ನು ಯಾರಿಗೂ ನಿಂದನೆ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ.
ಬಟ್ ಶಾಸಕರಾದವ್ರು ಈ ತರ ಮಾತಾಡಿದ್ರೆ ಹೇಗೆ ಅಂತ?
ಆ ರೀತಿಯಲ್ಲಿ ಏನಾದರೂ ಅವ್ರು ನಿಂದನೆ ಮಾಡಿದರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತಾರೆ, ಕಾನೂನು ಏನಿದೆಯೋ ಅದು ಆಗುತ್ತೆ.
ಅಷ್ಟೇ ಅಷ್ಟೇ.
ಇವತ್ತಿದೆ ಬಿಡಿ.
ಇವತ್ತದು ಎರಡು ಸಾವಿರದ ಏಳರಲ್ಲಿ ಸಂವಿಧಾನ ದಿನ ಎಂದು ಆಗಿದೆ. ಇವತ್ತು ಆ ಸಂವಿಧಾನ ದಿನವನ್ನು ಇಲ್ಲಿ ಈಗಿರ್ತಕ್ಕಂಥ ಹೊಸ ಪೀಳಿಗೆ ಮಕ್ಕಳಿಗೆ ಈ ಸಂವಿಧಾನ ಅಂದರೆ ಏನು, ಇದ್ರ ಬಗ್ಗೆ ಅವರು ತಿಳ್ಕೊಳ್ಳುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇವತ್ತು ಸಿಂಹ ಸಂವಿಧಾನ ದಿನ ಅಂತೇಳಿ ಇವತ್ತು ಬೀದರಿಂದ ಚಾಮರಾಜನಗರವರೆಗೂ ಮಾನವ ಸರಪಳಿಯನ್ನು ಮಾಡಿದ್ದೀವಿ. ಈ ಮಕ್ಕಳನ್ನ ಯಾಕೆ ಕರೆಸಿ ಇವತ್ತು ಮಾಡಿದ್ದೀವಿ ಅಂದರೆ ಅವ್ರು ಏನು ಮಾಡಿದ್ದೀವಿ ಇವತ್ತು ಅಂತ ತಿಳ್ಕೊಂಡು ಆ ಸಂವಿಧಾನದ ಬಗ್ಗೆ ಅವ್ರು ಓದಬೇಕು. ನಮ್ಮ ಸಂವಿಧಾನ ಏನು, ನಾವು ಯಾವ ರೀತಿಯಲ್ಲಿ ಇದ್ದೀವಿ, ಆ ಸಂವಿಧಾನದಲ್ಲಿ ನಮ್ಗೆ ಏನು ರಕ್ಷಣೆ ಇದೆ, ಏನು ರಕ್ಷಣೆ ಇಲ್ಲ ಅನ್ನೋದ್ರ ಬಗ್ಗೆ ಅವ್ರು ತಿಳ್ಕೋಬೇಕು. ಆದ್ದರಿಂದ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ, ಉತ್ತಮವಾದ ಕಾರ್ಯಕ್ರಮ. ಎಲ್ಲರೂ ಈ ಸಂವಿಧಾನವನ್ನು ಓದಿ ಅದರ ಬಗ್ಗೆ ತಿಳ್ಕೊಳ್ಳೋದು ತುಂಬ ಒಳ್ಳೆಯದು. Thank you sir.
Sir, K D P meeting ಅವ್ರು ಲಿಸ್ಟ್ ಮಾಡೋದು ಮರ್ತೇ ಬಿಟ್ಟಿದ್ದಾರೆ ಕೋಲಾರ ಜಿಲ್ಲೆ.
ಇಲ್ಲ ಇಲ್ಲ, ಹತ್ತೊಂಬತ್ತನೇ ತಾರೀಕಿದೆ, ನಿಗದಿ ಆಗಿದೆ.
ಇದು ಹತ್ತೊಂಬತ್ತನೇ ತಾರೀಕು ನಿಗದಿ ಆಗಿದೆ, ನಿಗದಿ ಆಗಿದೆ.